ನಮಸ್ಕಾರ ವೀಕ್ಷಕರೇ, ಎಸ್ ಎಂ ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಹುಲ್ಯಾಳ ಗ್ರಾಮದ ಹನುಮಾನ ಗುಡಿ ಹತ್ತಿರ ನವರಾತ್ರಿ ಪ್ರಯುಕ್ತ ದೇವಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿತ್ತು. ಎರಡು ವರ್ಷದ ಕಾರ್ಯಕ್ರಮ, ಒಂಬತ್ತು ದಿನ ಪೂಜಾ ಅಲಂಕಾರ ಹಾಗೂ ಎಲ್ಲ ಕಲಾವಿದರಿಂದ ಭಜನೆ ಹಾಗೂ ಸಾಯಿ ಸಂಗೀತ ಕಾರ್ಯಕ್ರಮ ನಡೆಸಿದ್ದು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣೆ ಸಹ ಇತ್ತು. ಗ್ರಾಮದಲ್ಲಿ ಎಲ್ಲ ಮಹಿಳೆಯರು ಮುತ್ತೈದೆಯರು ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದ ಬಗ್ಗೆ ಮಾತನಾಡಿದವರು ಭೀಮಾಜಿ ಕುಂಟಿ, ಬಾದ್ಶಾ ಪಡಸಲಗಿ, ನೀಲವ್ವ ಪಾಟೀಲ್, ಸುನಂದ ಹೂಗಾರ್, ಸಂಗೀತಾ ಕುಂಟೆ, ವೈಷ್ಣವಿ ಕುಂಟೆ, ಗೀತಾ ಸುತಾರ್, ಮೌನಿ ಸುತಾರ್ ಹಾಗೂ ಬಸಯ್ಯ ಮಠ ಉಪಸ್ಥಿತರಿದ್ದರು. ಅರುಣ್ ಶಿವಸಂಪಿ, ಹನುಮಂತ ಕೋರಿ, ವಿದ್ಯಾನಂದ ಹಿರೇಮಠ, ಲಕ್ಷ್ಮಣ್ ಮಂಟೂರ್, ಉಮೇಶ್ ಮನಗುಳಿ, ಮಲ್ಲಯ್ಯ ಮಠಪತಿ, ತುಕಾರಾಮ್ ಮಾನಿ, ಭೀಮ್ಸಿ ಶಿಂದೆ, ರಾಮಚಂದ್ರ ಬಡಿಗೇರ್, ಮಂಜುನಾಥ್ ಭಜಂತ್ರಿ, ಆನಂದ್ ಬೂಮಾರ್, ಅನಿಲ್ ಜಗದಾಳ್, ಹನುಮಂತ್ ಬಾಳಿ ಬಾರಿ ಬಾಳಿಗಿಡದ್ ಇನ್ನಿತರ ಎಲ್ಲ ಯುವಕ ಮಿತ್ರರು ಭಾಗವಹಿಸಿ ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳಾಗಿದ್ದರು. ಎಲ್ಲ ಗುರು ಹಿರಿಯರು ಸಮ್ಮುಖದಲ್ಲಿ ತಾಯಂದಿರು ಹಾಗೂ ಹೆಣ್ಣು ಮಕ್ಕಳು ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ನಮಸ್ಕಾರ, ಎಸ್ ಎಂ ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ.
ಹುಲ್ಯಾಳ ಗ್ರಾಮದ ಶ್ರೀ ಹನುಮಾನ್ ದೇವಸ್ಥಾನದ ಹತ್ತಿರದ ಶ್ರೀರಾಮ್ ಗಲ್ಲಿಯಲ್ಲಿ ಎಲ್ಲ ಯುವಕರು ಹಾಗೂ ಎಲ್ಲ ಯುವತಿಯರು ಹಾಗೂ ಹಿರಿಯರು ಕೂಡಿಕೊಂಡು ಶ್ರೀ ದುರ್ಗಾದೇವಿಯ ಮೂರ್ತಿಯ ಎರಡನೇ ವರ್ಷದ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಮಾಡ್ತಾಯಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸ್ಥಳೀಯ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಬಂದು ಈ ಕಾರ್ಯಕ್ರಮದಲ್ಲಿ ದಿನಪ್ರತಿ ತಮ್ಮ ಕಲಾ ಸೇವೆಯನ್ನು ತೋರಿಸ್ತಾ ಇದ್ದಾರೆ. ಅದೇ ರೀತಿ ಎಲ್ಲ ಯುವಕರು ಸಹಿತ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದು ಈ ಶೋಭೆಯನ್ನು ತಂದು ಕೊಡ್ತಾ ಇದ್ದಾರೆ. ಮತ್ತು ದಿನಂಪ್ರತಿ ನಮಗೆ ನಮ್ಮೂರ ಎಲ್ಲ ಯುವಕರು ಅಂದರೆ ಅದರಲ್ಲಿ ವಿಶೇಷವಾಗಿ ಸಂಗೀತ ಕಲೆಯಲ್ಲಿ ನಮ್ಮ ಗ್ರಾಮವು ಮುಂದೆ ಇದ್ದು, ಆ ಎಂಟತ್ತು ವಿದ್ಯಾರ್ಥಿಗಳು ಅಥವಾ ಅವರು ಕಲಾವಿದರು ಬಂದು ಆ ಕಲಾ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಸಹಿತ ನಮ್ಮ ಈ ಕಮಿಟಿ ವತಿಯಿಂದ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅದೇ ರೀತಿ ಇದು ಎರಡನೇ ವರ್ಷದ ಕಾರ್ಯಕ್ರಮ ಆದ ನಂತರ ಆದುದರಿಂದ ಮುಂದಿನ ವರ್ಷವೂ ಇದು ಇದಕ್ಕಿಂತ ಹೆಚ್ಚಿತವಾಗಿ ಆಗಲಿ ಅನ್ನುವಂಥ ಆಶಯ ನಮ್ಮದದ. ಅದಕ್ಕೆ ಎಲ್ಲ ಯುವಕರು ಈಗ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಕೊಟ್ಟು ಕೊಡಬೇಕು ಮತ್ತು ಕೊಟ್ಟಿದ್ದಕ್ಕಾಗಿ ಅವರೆಲ್ಲರಿಗೂ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಹುಲ್ಯಾಳ ಗ್ರಾಮದಲ್ಲಿ ಈ ನಮ್ಮ ಶ್ರೀರಾಮ್ ಗಲ್ಲಿಯಲ್ಲಿ ಸತತವಾಗಿ ಎರಡನೇ ವರ್ಷದಲ್ಲಿ ಈ ಒಂದು ದೇವಿಯ ಪ್ರತಿಷ್ಠಾಪನೆ ನೆರವೇರ್ ನೆರವೇರಿದೆ. ಪ್ರತಿ ಮೊದಲನೇ ವರ್ಷಕ್ಕಿಂತಲೂ ಈ ವರ್ಷ ಬಹಳಷ್ಟು ಒಂದು ಪ್ರೋತ್ಸಾಹ, ಉತ್ಸಾಹ ಈ ಒಂದು ನವರಾತ್ರಿ ಉತ್ಸವದಲ್ಲಿ ಬಹಳಷ್ಟು ಒಂದು ವಿಜೃಂಭಣೆಯಿಂದ ಕಂಡು ಬಂದಿತು. ಅದರಲ್ಲಿ ವಿಶೇಷವಾಗಿ ಈ ಕಾರ್ಯಕ್ರಮ ಒಂಬತ್ತು ದಿನಗಳವರೆಗೆ ನಡೀತಾ ಇದ್ದು, ಇದರಲ್ಲಿ ಹಲವಾರು ರೀತಿಯಲ್ಲಿ ಕಾರ್ಯಕ್ರಮಗಳು, ಸಂಗೀತ ಸೇವೆ ಆಗಲಿ, ಚಿಕ್ಕ ಮಕ್ಕಳ ಒಂದು ನೃತ್ಯ ಸೇವೆ ಆಗಲಿ, ಅದರಲ್ಲಿ ದಾಂಡ್ಯ ಅಂತೇಳಿ ಒಂದು ವಿಶೇಷವಾದಂಥ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಮತ್ತು ನಿನ್ನೆ ಬಂದ ಕೇಸಿಂದ ನಮ್ಮ ಹುಲ್ಯಾ ಗ್ರಾಮದ ಪೂಜ್ಯರಾದಂಥ ಹರ್ಷಾನಂದ ಮಹಾಸ್ವಾಮಿಗಳು ಬಂದು ಬಹಳ ಒಂದು ಪ್ರೋತ್ಸಾಹವನ್ನು ಕೊಟ್ಟರು, ಒಂದು ಆಶೀರ್ವಚನವನ್ನು ಕೊಟ್ಟರು. ಒಳ್ಳೆಯ ರೀತಿಯಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಪ್ರಯತ್ನ ನಮ್ಮದು, ಪ್ರೋತ್ಸಾಹ ನಿಮ್ಮದು ಅನ್ನೋ ರೀತಿಯಲ್ಲಿ ಬಹಳಷ್ಟು ಪ್ರೋತ್ಸಾಹ, ಎಲ್ಲರೂ ಯಾರೂ ಆ ಜಾತಿ ಈ ಜಾತಿ ಅನ್ನದೇ ಎಲ್ಲರೂ ಸಾಮರಸ್ಯದಿಂದ ಒಂದು ಭಾವೈಕ್ಯತೆಯಿಂದ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನೆರವೇರಿಸಿತು. ವಿಶೇಷವಾಗಿ ಮಹಿಳೆಯರು ಕೂಡ ಏನು ಹಿಂದೆ ಉಳಿದಿಲ್ಲ, ಅವರೂ ಕೂಡ ಸತತವಾಗಿ ಎರಡನೇ ವರ್ಷ ಈ ಕಾರ್ಯಕ್ರಮದಲ್ಲಿ ಉಡಿ ತುಂಬುವಂಥ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು. ಅದೇ ರೀತಿಯಾಗಿ ಈ ಒಂದು ಪ್ರಸಾದ ಕಾರ್ಯಕ್ರಮವನ್ನು ಕೂಡ ಇಟ್ಟಿದ್ರು. ಇದೇ ರೀತಿ ಈ ಒಂದು ಎರಡನೇ ವರ್ಷ ಪೂರೈಸೈತಿ. ಇದೇ ರೀತಿ ಹಲವಾರು ವಸಂತಗಳನ್ನು ಯಶಸ್ವಿಯಾಗಿ ಪೂರೈಸಿ ಜನರಿಗೆ ಒಂದು ಆಧ್ಯಾತ್ಮದ ಒಲವನ್ನು ತೋರಿಸಿಕೊಟ್ಟು ಜನರಲ್ಲಿ ಒಂದು ಬದಲಾವಣೆಯ ಭಾವಿಕತೆಯನ್ನು ನೀಡಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಅರ್ಪಿಸ್ತೇನೆ.
ಹೇಳು.
ಎಲ್ಲರಿಗೂ ನಮಸ್ಕಾರ. ನಾವು ಇದನ್ನ ನವರಾತ್ರಿ ಉತ್ಸವ ಸ್ಟಾರ್ಟ್ ಮಾಡಿ ಎರಡು ವರ್ಷ ಆಯಿತು. ಹೋದ ವರ್ಷ ಎಲ್ಲರೂ ಬ್ಯಾಡ ಅನ್ನಕತ್ತಿದ್ರು, ನೀವು ಇಲ್ಲಿ ಇರ್ತೀರಿ, ಈಗ ಮುಂದೆ ಮದುವೆ ಆಗಿ ಹೋದ್ರ ನೀವು ಇಲ್ಲಿ ಯಾರು ಮಾಡಾಕ ಇರಂಗಿಲ್ಲ, ಹಂಗೆ ಅನ್ನಕತ್ತಿದ್ರು. ಆದ್ರೂ ನಾವು ಕಾಡಿ ಬೇಡಿ ಮಾಡ್ಸೀವಿ, ಎಲ್ಲರೂ ಸಪೋರ್ಟ್ ಭಾಳ ಮಾಡ್ಯಾರು. ಎಲ್ಲರಿಗೂ first of all thank you. ಆಮೇಲೆ ಹೋದ ವರ್ಷ ಬರೇ ಫೋಟೋ ಇಟ್ಟು ಆಮೇಲೆ ಹಿಂಗೆ ಕಳ್ಸಿ ಸಾರಿ ಉಡ್ಸಿ, ಹಿಂಗೆ ಡೈಲಿ ಒಂದೊಂದು ಯಾವ ಕಲರ್ ಇರ್ತಾವೆ ಎಲ್ಲ ಕಲರ್ಲಿ ಸಾರಿ ಉಡ್ಸಿ ಹೋದ ಸಲ ಎಲ್ಲ ಫಂಕ್ಷನ್ ಮಾಡಿದ್ವಿ. ಈ ಸಲ ಏನೋ ಮೂರ್ತಿ ತರಬೇಕು, ದೇವಿ ದೇವಿ ನಮ್ಮೂರಿಗೆ ಬರಬೇಕು ಅಂತ ಹೇಳಿ ಮಾಡಿದ್ವಿ. ಮೊದ್ಲೇನಿತ್ತು, ಬೇರೆ ಊರಿಗೆ ನೋಡಿ ನಮ್ ನಮಗೂ ಅನಿಸ್ತಿತ್ತು ನಾವು ಹಿಂಗೆ ಮಾಡಬೇಕು ಹಂಗೆ ಮಾಡಬೇಕು ಅಂತ ಹೇಳಿ. ಆದ್ರೆ ಫಸ್ಟ್ ಏನಂತಂದ್ರೆ ಫಿಯರ್ ಫಿಯರ್ ಅಂದ್ರೆ ಏನಪ್ಪಾ ಹುಡುಗ್ಯಾರ ಅದಾರು, ಹಿಂಗೆ ಹೋಗ್ತಾರು, ಅಡ್ಡಾಡ್ತಾರು, ಪಟ್ಟಿ ಮಾಡ್ತಾರು, ಹಿಂಗೆಲ್ಲ ಅಂತಿದ್ರು. ಆದ್ರೂ ಒಂದ್ಸಲ ಒಂದ್ ಧೈರ್ಯ ಮಾಡಿ ಎಲ್ಲಾರು ಹೋಗಿ ಪಟ್ಟಿ ಮಾಡಿದ್ವಿ. ಆ ಎಲ್ಲಾರು ಕೊಟ್ರು, ಎಲ್ಲಾರ್ಗು ಧನ್ಯವಾದಗಳು. ಈ ಸಲ ದೇವಿ ನಮ್ಮೂರಿಗೆ ಬಂದಾಳೆ, ಎಲ್ಲಾರ್ಗು ಭಾಳ ಖುಷಿ ಆಗೈತಿ.
ಓಕೆ.
ಅಮಾಸಿ ಆದ ಮರುದಿವ್ಸ ದೀಪ ಬಿದ್ದಾವ್ರಿ ನಮ್ಮ. ಆಮೇಲೆ ದೇವ್ರ ದೇವಿನ ಮೂರ್ತಿ ತಂದು ಕುಂಡ್ರಿಸಿದೀವ್ರಿ. ಒಂಬತ್ತು ದಿನ ಮನರಂಜನೆ ಮಾಡ್ಯಾರ್ರಿ. ಸಾಯಂಕಾಲ ಹಾಡುದು, ಇದು ಡ್ಯಾನ್ಸ, ಕೋಲಾಟ, ಮತ್ತು ದಿನ ಒಂದೊಂದು ಥರ ಸಾಡಿ ಉಡ್ಸೋದು, ದೇವಿದೆಲ್ಲ ಉಡಿ ತುಂಬು ಕಾರ್ಯಕ್ರಮ ಹಿಡ್ಕೊಂಡು ಎಲ್ಲ ಥರ ಚಲೋ ಮಾಡಿ.
ಎರಡು ವರ್ಷ ಆತ್ರಿ ಕುಂಡ್ಸಾಕತ್ತೆ. ಎಲ್ಲರೂ ಸಹಕಾರದಿಂದ ಎಲ್ಲರೂ ಸಹಕಾರ ಕೊಟ್ಟಾರ್ರಿ.
ನಿಮ್ಮ ಹೆಸರು ಹೇಳ್ರಿ.
ನೀಲವ್ವ ಪಾಟೀಲ್ ರೀ. ನಾವು ಮಹಿಳಾ ಸಂಘದ ಸ್ವಸಹಾಯ ಸಂಘದ ಅಧ್ಯಕ್ಷರು.
ಹ್ಞೂ ಹೇಳ್
नमस्कार करीत सांगते मी आज खरंच माझ्या मुलीने खूप प्रयत्न केला देवी पूजनासाठी. खरंच मी नको म्हणत होते. आणली आम्ही मूर्तीवरून किती तर लोक ह्या वेळेला प्रसादाला सगळ्याला सेवादान तर भरपूरच केलं लोकांनी, पण गायक सुद्धा एक दिवस न चुकता सगळ्यांनी प्रयत्न करून येऊन हजर झाले. सगळे गायक आले, मनोरंजन, डान्स, कोलाट सगळे केले. लहान मुलींचा डान्स तर बघायलाच नको, तेवढा छान छान डान्स झाला. नऊ दिवस नऊ कलरच्या साड्या घातल्या. रोज सकाळी उठल्यानंतर पूजा अर्चा सगळी व्यवस्थित केली आम्ही. संध्याकाळचा कार्यक्रम खूप छान करत होतो. नऊ दिवस पूर्ण छान कार्यक्रम केला. आजचा दिवस तर खूप आनंदात गेला आमचा. खूप म्हणजे खूप आनंदानं आम्ही आज हा सण साजरा केला.
ಎಲ್ಲರಿಗೂ ನಮಸ್ಕಾರ. ನವರಾತ್ರಿ ದಿವಸ ಒಂಬತ್ತು ದಿವಸಗಳ ಕಾಲ ಒಂಬತ್ತು ದೇವಿಯ ಆರಾಧನೆಯನ್ನು ನಾವು ಮಾಡ್ತಾ ಇದ್ದೀವಿ. ನಂತರ ಒಂಬತ್ತು ದಿವಸ ಒಂಬತ್ತು ಥರ ಸೀರೆಗಳನ್ನು ಅಲಂಕರಿಸಿ ನಂತರ ದೇವಿಯ ಮ ಆರಾಧನೆಯನ್ನು ಮಾಡ್ತಾ ಇದ್ದೀವಿ. ಮನರಂಜನೆಗಳನ್ನು ಮಾಡ್ತಾ ಇದ್ದೀವಿ ಮತ್ತು ಚಿಕ್ಕ ಮಕ್ಕಳ ನೃತ್ಯವನ್ನು ಮಾಡ್ತಾ ಇದ್ದೀವಿ. ನಂತರ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ.
ನಾವು ಇವು ನವರಾತ್ರಿಯನ್ನ ಆಚರಿಸೋದು ಯಾಕಂದ್ರ ಎಲ್ಲಾರ್ಗು ಐಶ್ವರ್ಯ, ಸಂಪತ್ತು ಹಾಗೆ ಆರೋಗ್ಯನ ಕೊಟ್ಟು ಕಾಪಾಡ್ಲಿ ಅಂತ ಎಲ್ಲಾರ ಸಲುವಾಗಿ ಎಲ್ಲಾರು ಬೇಡ್ಕೊಂಡಿವಿ. ಆಗ ದೇವಿ ನಮಗ ನಾವ್ ಅನ್ಕೊಂಡಿವಿ ದೇವಿ ನಮಗ್ ಒಳ್ಳೇದ್ ಮಾಡ್ತಾಳು. ಅಷ್ಟೇ, ಧನ್ಯವಾದಗಳು.
ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ. ಈ ದೇವಿ ಒಂಬತ್ತು ದಿನದಲ್ಲಿ ನಾವೆಲ್ಲರೂ ಆಚರಿಸುತ್ತಿದ್ವಿ. ನಾವು ದರ ಬಂದು ಇಲ್ಲಿ ಎಲ್ಲರೂ ಕೂತು ಆಚರಿಸಿ ಹೋಗ್ಬೇಕಾದ್ರೆ ಆ ತಾಯಿ ಬ ಎಲ್ಲ ನಾವು ಕೇಳಿ ಆನಂದ ಪಟ್ಟು ಹೋಗ್ತಿದ್ವು. ಎಲ್ಲರೂ ಸುಖದಿಂದ ನೋಡ್ಕೋತ ಹೋಗ್ತಿದ್ವು, ಎಲ್ಲ ಇದನ್ನ ಮಾಡ್ತಿದ್ವು. ಹಾಡುಗಾರರು ಕೇಳಿ ಒಟ್ಟು ಯಾವಾಗ ಇವ್ರು ಹಾಡ್ತಾರೋ, ಯಾವಾಗ ಇವ್ರು ಇದನ್ನ ಮಾಡ್ತಾರೋ, ಹುಡುಗ್ಯಾರು ಯಾವಾಗ ಕುಣಿತಾರೋ. ಮತ್ತು ಇನ್ನೊಂದಂದ್ರೆ ಇಲ್ಲಿ ಅವ್ರ ತಾಯಿ ಅಣ್ಣ ಅವರು ಭಾಳ ಕಷ್ಟಪಟ್ರು. ಇಲ್ಲಿ ಮುಂದೆ ಹೋದ ಸಲ ಅಣ್ಣ ಅವರು ಚಿಕ್ಕ ಮನೆಯಲ್ಲಿದ್ದರು, ಅವರು ಚಿಕ್ಕ ಮನೆಯಲ್ಲಿದ್ದರು. ಈಗ ಫೋಟೋ ಪೂಜೆ ಮಾಡ್ತಾ ಇದ್ರು ಅವ್ರ ಅಣ್ಣಾರ ಅಷ್ಟ. ಈ ವರ್ಷ ದೇವಿ ಹಂಗೆ ತ ದೇಹ ತೋರಿರೋ ಗೊತ್ತಿಲ್ಲ, ಅವ್ರ ಮನಗಂಡ ಮನೆ ಕಟ್ಟಿ ಸಾಟ್ ಚಂದ ಇದನ್ನ ಮಾಡಿ ದೇವಿ ಭಾಳ ಒಳದ್ಲ ಅವ್ರಿಗೆ. ಇನ್ನೂ ಹಿಂಗ ಒಲಿಲ್ಲ ಅಂತ ಹೇಳಿ ನಾವು ಎಲ್ಲರೂ ಆಚರಿಸ್ಬೇಕಂತ ಹೇಳಿ ನಾ ಇಷ್ಟ ಮಾಡ್ತೀನಿ.
ನನ್ನ ಹೆಸರು ಬಸವರಾಜ್ ಮಠ ಮಠದಂತ. ನಾನು ತಾಲೂಕು ಹತ್ನಿ ಶಿರಹಟ್ಟಿ ಗ್ರಾಮದವನು. ಇಲ್ಲಿ ಬಂದು ನೆಲೆಸಿದ್ದು, ಅಜ್ಜಿ ಮನೆಯಲ್ಲಿರೋದು. ನಾನು ಹೋದ ಸಲ ಸುಮ್ಮನೆ ಹಾದ್ಯಾಡುವಾಗ ನನ್ನ ಕರೆದ್ರು ತಂಗಿಗಳು. ಕರೆದ ಮೇಲೆ ಹೇಳಿದರು, ಹಿಂಗೆ ಮಾಡೋದೈತಿ, ಸ್ವಲ್ಪ ಡೆಕೋರೇಷನ್ ಮಾಡಬೇಕು ಅಂತ. ಅದಕ್ಕಾಗಿ ನಾವು ಅವತ್ತು ಡೆಕೋರೇಷನ್ ಮಾಡ್ಬೇಕಂತ ನಿಂತಿದ್ದೀವಿ. ಆಮೇಲೆ ಮಳೆ ಬಂತು. ಮಳೆ ಬರಂತಲೇ ಸ್ವಲ್ಪ ಹಿಂದಿಂದಷ್ಟು ಮಾಡ್ಬೇಕಂತ ನಾವು ನಿಂತಿದ್ದೀವಿ. ಆಮೇಲೆ ಮಳೆ ಬರಂತಲೇ ಎಲ್ಲ ಪತ್ರ ಹಾಕಬೇಕು ಅನ್ನಂಗೆ ಮರುದಿವ್ಸ ಎಲ್ಲರೂ ದುಡ್ದೀವಿ ರೀ. ನಾನು, ಮಲ್ಲಯ್ಯ, ನಮ್ಮ ಕಾಕಾರು ಎಲ್ಲ ಮಾಡಿದ್ವಿ. ಆಮೇಲೆ ತ ಎಲ್ಲ ಮುಂದೆ ಹೋದ ವರ್ಷ ಮುಗೀತು ರೀ. ಈ ವರ್ಷ ದೇವಿನ ತರೋನು ಅಂತಂದಾಗ ನಮ್ಮ ಕಾಕಾರ ಹೇಳಿದರು. ಎಲ್ಲ ತಂದು ಎಲ್ಲ ಇದು ಮಾಡಿದ್ವಿ ರೀ. ಎಲ್ಲ ಈ ಸಲ ಭಾಳ ವಿಜೃಂಭಣೆಯಿಂದ ನಮ್ಮ ಕಾರ್ಯಕ್ರಮ ಮುಗಿಯಾಕತೈತೆ ರೀ. ಆದರೂ ಭಾಳ ಖುಷಿ ಐತ್ರಿ. ಅದ್ರಾಗ ನಮ್ಮ ಕಾಕಾರ್ದು ನಮ್ಮ ಅವ್ವಾರ್ದು ಭಾಳ ಕೈವಾಡ ಐತ್ರಿ. ಒಂದು ನಿಮಿಷ ನಾವು ಬರಲಿಲ್ಲ ಅಂದರೂ ಫೋನ್ ಹಚ್ಚಿ ಕರೀದು, ಮನೆ ಕಳ್ಸೋದು ಎಲ್ಲ ಮಾಡ್ತಾರೆ ರೀ. ಅವ್ರದ್ದು ಹೆಚ್ಚು ರೀ ನಮಗೆ. ಅದಕ್ಕಾಗಿ ವರ್ಷ ವರ್ಷ ಹಿಂಗೆ ಆಗ್ಬೇಕಂತಂದು ನಾವು ಕೇಳ್ಕೊತೀವಿ ರೀ. ಅದ್ರಾಗ ನಮ್ಮ ಕೈ ನಮ್ಕಿಂತ ಹೆಚ್ಚು ನಮ್ಮ ತಂಗಿಗಳ್ದು ಭಾಳ ಐತ್ರಿ. ಅದಕ್ಕಾಗಿ ಅವ್ರಿಗೂ ತಾಯಿ ಜಗದಂಬೆ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂದ ಕೇಳ್ಕೊತೀವಿ ರೀ.
ಸರ್ವಮಂಗಳ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಈಗ ಈ ಮೂರ್ತಿ ಪ್ರತಿಷ್ಠಾಪನೆ ಇದನ್ನ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಇದು ಎರಡನೇ ವರ್ಷ ರೀ. ಫಸ್ಟ್ನೇ ವರ್ಷ ಇವ್ರು ಏನಂದ್ರೆ ಫೋಟೋ ಇಟ್ಟ ನಾವು ಪೂಜೆ ಅದು ಮಾಡ್ತಿದ್ದೀವಿ ರೀ. ಅಂದ್ರೆ ಯಾವ ತರ ಅಂದ್ರೆ ಈ ಮನಿ ಹಿಂದೆ ಕಾಣತ್ತಲ್ಲ, ಈ ಮನಿ ಹಿಂದಿನೊಳಗನ ಜಾಗದೊಳಗನ ಮಾಡ್ತಿದ್ದಾರೆ. ಈ ಜಾಗದೊಳಗನ ಒಂದು ದೊಡ್ಡ ಮನಿ ನಿರ್ಮಾಣ ಆಗೈತ್ರಿ. ಯಾಕಂದ್ರೆ ಮುಂದೆ ಈ ಜಾಗ ಮಾಡ್ಬೇಕಂದ್ರ ಆ ಮೂರ್ತಿ ಪ್ರತಿಷ ಪ್ರತಿಷ್ಠಾಪನೆ ಮಾಡಿದ್ರೆ ವಿಶೇಷ ಅನಿಸುತ್ತೆ ಹೇಳಿ ಎಲ್ಲಾರು ಕೂಡ ಒಂದು ಪಟ್ಟಿ ಇದನ್ನ ಮಾಡಿದ್ರಿ. ಎಲ್ಲಾ ಕಡೆ ಯಾರ್ಯಾರ ಕಡೆ ಎಷ್ಟೆಷ್ಟು ಕೊಡ್ತಾರೋ ಏನೇನ್ ಮಾಡ್ತಾರೋ ಆ ತರ. ಹೋದ ವರ್ಷ ನಾವು ಸಂಗೀತ ಕಾರ್ಯಕ್ರಮ ಮಾಡಿದ್ದೀವಿ ರೀ. ಸಂಗೀತ ಕಾರ್ಯಕ್ರಮ ಮುಂದೆ ಸಣ್ಣ ಸಣ್ಣ ಮಕ್ಕಳು ನಾ ಭರತನಾಟ್ಯ ಟೈಪ ಒಂದು ಡ್ಯಾನ್ಸ್ ಮಾಡ್ತಿದ್ದಾರೆ, ಒಂದು ಹಾಡ ಹಾಡೋ ಹಾಡ ಹಾಡೋದು, ಮುಂದೆ ಯಾರ್ಯಾರು ಸೋಪಾನ ಪದ ಒಂದು ಲೆಕ್ಕಕ್ಕೆ ಈ ತರ ಕಾರ್ಯಕ್ರಮ ವಿಜೃಂಭಣೆ ಮಾಡ್ಕೋತ ಬಂದಿದ್ವಿ. ಈ ಸಲ ಏನೈತ್ರಿ, ಎರಡನೇ ವರ್ಷ ಏನೈತ್ರಿ ಅತಿ ವಿಶೇಷವಾಗಿ ರೀ ಎಲ್ಲಾರು ತಮ್ಮ ತಮ್ಮ ಮನೆಯಿಂದ ಬರುವ ಹೊತ್ನ್ಯಾಗ ಕರೆಕ್ಟ್ ಏಳುವರೆ ಅಂದ್ರೆ ಇಲ್ಲೇ ಆ ಬಂದ್ಬಿಡ್ತಿದ್ರಿ. ಯಾವುದೋ ಒಂದು ವಿಶೇಷ ಕಾರ್ಯಕ್ರಮ ಏನಪ್ಪಾ ಅಂದ್ರೆ ಉಡಿ ತುಂಬುವ ಕಾರ್ಯಕ್ರಮ, ಮುಂದ ಪ್ರಸಾದ ವ್ಯವಸ್ಥೆ, ಮುಂದೆ ಬಂದವ್ರಿಗೆ ಏನ ಏನೈತಿ ಒಂದು ಇದನ್ನ ಮಾಡೋದು, ಮಂಗಳಾರತಿ ಮಾಡೋದು, ಇಂಥವೆಲ್ಲ ವಿಶೇಷ ಕಾರ್ಯಕ್ರಮ ಮಾಡಿ ಮುಂದಿನ ವರ್ಷನೂ ಇದೇ ರೀತಿ ನಡೀಲಿ ಅಂತೇಳಿ ನಾನು ಆಶಿಸ್ತೇನೆ.